ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಅತ್ಯದ್ಭುತವಾಗಿರುವಂಥ ಮನೆಮದ್ದನ್ನು ಹೇಳ್ಕೊಡ್ತಾ ಇದ್ದೇನೆ. ಏನಂತಂದರೆ, ಮುಖದಲ್ಲಿ ಮೊಡವೆ ಕಲೆಗಳಿದ್ರೆ ಅಥವಾ Pimple marks ಇದ್ದರೆ ಅದನ್ನ ಅತ್ಯಂತ ಸುಲಭದಲ್ಲಿ ಅತ್ಯಂತ ಬೇಗ ಕಮ್ಮಿ ಮಾಡಲಿಕ್ಕೆ ಬೇಕಾಗುವಂಥ ಒಂದು ಉತ್ತಮವಾಗಿರುವಂಥ ಮನೆಮದ್ದಿದು. ಇದನ್ನ ನಾನು ಡಾಕ್ಟರ್ YM Parameshwaraiah ಅನ್ನುವವರ ಆಯುರ್ವೇದದ ಸರಳ ಚಿಕಿತ್ಸೆಗಳು ಅನ್ನುವಂಥ ಬುಕ್ಕಿಂದ ರೆಫರ್ ಮಾಡಿ ಹೇಳ್ತಾ ಇದ್ದೇನೆ. ನನಗೆ ತುಂಬ ಅಂತಂದರೆ ತುಂಬ ಇಷ್ಟ ಆಯಿತು. ನಾನು ಟ್ರೈ ಮಾಡಿಲ್ಲ, ಬಟ್ ಅವ್ರು ಹೇಳೋ ಪ್ರಕಾರ ಈ ಒಂದೆರಡು ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಉಪಯೋಗ ಮಾಡಿಕೊಂಡು ನಾವು ಮೊಡವೆ ಕಲೆಗಳನ್ನು ಕಮ್ಮಿ ಮಾಡ್ಕೋಬೋದು ಅಂತ. ತುಂಬಾ ಸಿಂಪಲ್ ಆಗಿದೆ. ಏನಂತಂದರೆ, ನಿಮಗೆ ದೊಡ್ಡಪತ್ರೆ ಗೊತ್ತಿರುತ್ತೆ. ದೊಡ್ಡಪತ್ರೆಯ ಎಲೆಯನ್ನು ಒಂದು ಸ್ವಲ್ಪ ಲಿಂಬೆ ರಸದಲ್ಲಿ ತೇದ್ಬಿಟ್ಟು ಅರೆದ್ಬಿಟ್ಟು ನಾವು ಹಚ್ಕೋಬೇಕು ಮೊಡವೆ ಕಲೆಗಳಿಗೆ. ಅಂದರೆ ನೀವು ಈ ತೇದೋ ಕಲ್ಲಿರುತ್ತಲ್ವ, ಅದರಲ್ಲೂ ಲಿಂಬೆ ರಸ ಸೇರಿಸಿ, ದೊಡ್ಡಪತ್ರೆಗೆ ಲಿಂಬೆ ರಸ ಸೇರಿಸಿ ಅದನ್ನ ತೇದಿ ಆ ಪೇಸ್ಟನ್ನು ಎಲ್ಲೆಲ್ಲ ಮುಖದಲ್ಲಿ ಮೊಡವೆ ಕಲೆಗಳಿದೆ ಅದಕ್ಕೆ ಹಚ್ಕೋಬೋದು. ನಿಮ್ಮ ಹತ್ರ ತೇದೋ ಕಲ್ಲಿಲ್ಲ ಅಂತ ಅಂದರೆ ನೀವು ಒಂದು ವೇಳೆ ಅಂದರೆ ಈ ಮಿಕ್ಸಿ ಇರುತ್ತಲ್ವ ರುಬ್ಬುವಂಥದ್ದು, ಆ ಚಿಕ್ಕ ಮಿಕ್ಸಿಯಲ್ಲಿ ಒಂದು ಸ್ವಲ್ಪ ಲಿಂಬೆ ರಸ ಹಾಕಿ ನೈಸಾಗಿ ಪೇಸ್ಟ್ ಮಾಡಿ ಅದನ್ನ ಬೇಕಾದರೂ ಹಚ್ಕೋಬೋದು. ಒಂದ್ಸರಿ ಮಾಡಿದರೆ ನೀವು ಫ್ರಿಜ್ಜಲ್ಲಿಟ್ಟರೆ ಅದೇನು ಹಾಳಾಗಲ್ಲ. ಆಲ್ಮೋಸ್ಟ್ ಒಂದು 2-3 ದಿನ ಅದರ ಪೇಸ್ಟನ್ನು ನೀವು ಹಚ್ಕೋಬೋದು. ದಿನ ಈ ಥರ ಮಾಡ್ತಾ ಬರೋದ್ರಿಂದ, ಅಂದರೆ ಹಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟಾದ ನಂತರ ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ತೊಳ್ಕೊಬೇಕು. ದಿನ ಈ ಥರ ಮಾಡೋದ್ರಿಂದ ಮೊಡವೆ ಕಲೆಗಳು ಅಥವಾ Pimple marks ಇರ್ಬೋದು ಅಥವಾ ಬೇರೆ ಏನಾದರೂ ಕಲೆಗಳಿದ್ರೂ ಕೂಡ, ಅಂದರೆ ಚಿಕ್ಕ ಚಿಕ್ಕ ಗುಳ್ಳೆಗಳಾದಾಗ ರ್ಯಾಷಸ್ ಆಗಿರುತ್ತಲ್ಲ ಮುಖದಲ್ಲಿ, ಅಂಥ ಕಲೆಗಳಿದ್ರೂ ಕೂಡ ತುಂಬ ಬೇಗನೆ ಕಮ್ಮಿ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಇದನ್ನ ಯಾರು ಬೇಕಾದರೂ ಯಾವುದೇ ಸೈಡ್ ಎಫೆಕ್ಟ್ ಬಗ್ಗೆ ಚಿಂತೆ ಮಾಡದೆ ಟ್ರೈ ಮಾಡ್ಬೋದು. ಕೆಲವೊಂದು ಸರಿ ಏನು ಅಂತಂದರೆ ಇನ್ನೂ ಆ ಮೊಡವೆಗಳಿದ್ದರೆ, ಅಂದರೆ ರ್ಯಾಷಸ್ ಇದ್ದರೆ ಲಿಂಬೆ ರಸ ಸ್ವಲ್ಪ ಉರಿಯುತ್ತೆ. ಅಂದರೆ ತುಂಬ ಸೆನ್ಸಿಟಿವ್ ಸ್ಕಿನ್ನಿಗೆ ಲಿಂಬೆ ರಸ ಸ್ವಲ್ಪ ರೆಡ್ಡಿಶ್ ಆಗುತ್ತೆ ಮುಖ ಅಥವಾ ಸ್ವಲ್ಪ ಉರಿಯುತ್ತೆ. ಅಂಥ ಟೈಮಲ್ಲಿ ನೀವು ಉಪಯೋಗ ಮಾಡಬೇಡಿ. ಪಿಂಪಲ್ಸ್ಗಳು ಏನೂ ಇಲ್ಲ, ಬರೀ ಕಲೆಗಳಷ್ಟೇ ಇದೆ ಅನ್ನುವ ಟೈಮಲ್ಲಿ ನೀವು ಲಿಂಬೆ ರಸ ಮತ್ತು ಈ ದೊಡ್ಡಪತ್ರೆ ಎಲೆ ಪೇಸ್ಟನ್ನು ಆರಾಮ್ಸೆ ಯೂಸ್ ಮಾಡ್ಬೋದು. ಯಾವುದು ಚಿಂತೆದು, ಯಾವುದು ಟೆನ್ಷನ್ ಮಾಡ್ಕೊಳ್ಳೋದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ನನ್ನ ವಿಡಿಯೋಗಳನ್ನು ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಕೂಡ ಶೇರ್ ಮಾಡಿ. ಮತ್ತು ಇನ್ನೊಂದು ಏನು ಅಂತಂದರೆ, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.